ಹಾ, ನಮಸ್ಕಾರ ರೀಪ್ಪ ಎಲ್ಲ ಉತ್ತರ ಕರ್ನಾಟಕ ಮಂದಿ. ನಮ್ಮ RCB ಮ್ಯಾನೇಜ್ಮೆಂಟಿಗೆ ನಾವು ತಿಂಡಿ ಕಡಲ್ಲ ನಂಗೆ ಒಯ್ದು ಕಿಶನ್ ನಮ್ಮ ಹೆಡ್ ಕೋಚಿಗೆ ಜೇಲನಾಗ ಹಾಕಿ ಬಿಟ್ಟಾರಿಕಿನ. ಇನ್ನ ನಮಗ್ ಏನ್ ಮಾಡ್ತಾನ ಗೊತ್ತಿಲ್ರಿಪ್ಪ. ನಮಗೂ ಬ್ಯಾನ್ ಮಾಡಿದ್ರ ಮಾಡಿದ್ರಕಿನ ನಮ್ಮ ಹಣಿಬಾರ ಚಲೋ ಇತ್ತಂದ್ರ ಉಳಿತೇವಿ, ಇಲ್ಲಿಕಂದ್ರ 18 ವರ್ಷದ ನಂತರ ಕಪ್ ಎತ್ತೇವಿ. ಅದು 18 ವರ್ಷ ನಂತರ ಬ್ಯಾನ್ ಆಗಿ ಹೊತ್ತೆ ಹೆಸರು ಬಂದು ಬಿಡ್ತದ. ಏನಾಗುದಾಲಿ ಹೋಗುದಾಲಿ, ಕಪ್ ಒಂದು ಗೆಲ್ಲುದಿತ್ತು ನಮ್ಮ ತಲ್ಯಾಗ. ಕಪ್ ಒಂದು ಗೆದ್ದೆವಿಕಿನ ತಿಂಡಿ ಕಡಲ್ಲ ನಂಗ. ಯಾಕಂದ್ರೆ ಈಕಿನ ಕಪ್ ಗೆದ್ದೆ ಒಂದು ಬಳಕಿನ ನಮ್ಮ RCB banner ಆಲಿ ಏನ್ರಿ ಆಲಿ, ಒಟ್ಟು ಒಂದು ಕಪ್ ಗೆಲ್ಲುದಿತ್ತ, ಗೆದ್ದೆವಿಕಿನ. ಹೆಂಗತ್ರಿ RCB ಫ್ಯಾನ್ಗಳು ಒಟ್ರು? ಅಬ್ಬಬ್ಬ, ಕೊಹ್ಲಿ ಕಪ್ ಎಂದ ಕಪ್ ಎತ್ತಿರಂದ ಬಳಕ ಕಿಸಿಂದ ಬ್ಯಾನ್ ಆಗೋ ಪರಿಸ್ಥಿತಿ ಬಂದೈತಿಲ್ಲ ನಿಮ್ಮದು. ಜರ ವಿಚಾರ ಮಾಡಿ ನೋಡ್ರಿ ಜರ. ಇನ್ನೊಂದು ಸಲ ಬ್ಯಾನ್ ಗೀನ್ ಆದ್ರ ತಿಳ್ಕೊ, ಬಾಳ ಅಂಗಸ್ತಾರ, ಹೇಳ್ತೀನಿ ಕೇಳ ಜರ. ನಿಮ್ಮ RCB team 18 ವರ್ಷ ನಂತರ ಒಟ್ಟೆ ಬ್ಯಾನ್ ಆಗಿತ್ತಿಲ್ಲ. ಆಯ್ತು, ನೀವು ಸತ್ರಿ, ಕಪ್ಪು ಗೆದ್ದಿದ್ದಿಲ್ಲ, ಕಪ್ ಗೆದ್ದಿರಿ, ಅದು ದೊಡ್ಡ ಖುಷಿ ಮಾತ್ರ. ಈ ಕಡೆ ನಾವು ಅವು ಪಾಪ ಹತ್ರದ ಹಣಿಬಾರಿ ಹೇಳು ಮಾರ, ನೀವು ಹೇಳ್ರಿ. ನೀವು ಬಂದಿದ್ದಕ್ಕ ಅವು 11 ಮಂದಿ ಸತ್ತಾವ, ಇನ್ನ 51 ಮಂದಿ ಇನ್ನ ಇಂಜುರಿ ಅದಾರ. ಇನ್ನ ಅದ್ರೊಳಗೆ ಎಷ್ಟು ಸಾಯ್ತಾರ ಗೊತ್ತಿಲ್ಲ. ಅವು ಸತ್ತಿವೆಲ್ಲ ನಿಮ್ಮ ಹೆಸರ ಮೇಲೆಲ್ಲ. ಅದು ವಿಚಾರ ಮಾಡ್ರಿ ನೀವು. ಸುಮ್ಮ ಬಾ ಅಂದಲ್ಲಿ ಹೋಗೋದಂದ್ರ ಹೋಗೋದ, ಆ ಕುರಿ ತಳಗ್ ಗೋಣ ಮಾಡಿ ಹೋತೈತ್ ನೋಡ, ಹಂಗ ಸುಮ್ಮ ಹೋಗೋದಂದ್ರ ಹೋಗೋದ. ನಿನಗಂತ್ರ ಯಾರು ಸೆಕ್ಯೂರಿಟಿ ಅದಾರಿಲ್ಲಲೇ? ಏನ್ ಯಾವ ಬಂದ ಕಿಸಿಂದ ರಪ ರಪ ಹೇರ್ಯಾ ನಿನಗ ಎತ್ತಿ ಕಿಸಿಂದ ತಳಗ? ಹೇಳ ಜರ, ಸುಮ್ಮ ಇಟ್ಕೊಂಡು ಹೋಗ. ನೋಡ ಜರ, ಹವಾ ಐತಂದ ಬಳಕ ಹವಾ ಇಟ್ಕೋಬೇಕ. ಸೆಕ್ಯೂರಿಟಿ ಕರೆಸ ಆರ್ಮಿದವ್ರಿಗೆ ಏತ. ಇಲ್ಲಿ ಕತ್ತಿಕೋ, ನಿನ್ ಹೆಣ ಹೊಡೆದಂಗ ಹೊಡೆದು ಬಿಡ್ತಾರ ನೋಡಿ ಯಾವ್ರಿ. ಇವು ಬ್ಯಾನ್ ಆತಾವು ಏನ್ 18 ವರ್ಷ ನಂತರ ಬ್ಯಾನ್ ಆತಾವು, ಏನ್ ಆತಾವ ಗೊತ್ತಿಲ್ಲ. ಒಟ್ಟು ಇವ್ರ ಮ್ಯಾನೆ ಇವ ಇವ್ರ ಕೋಚರ ಹೋಗಿ ಜೇಲನಾಗ ಬಿದ್ದಾನ. ಇವ್ರ ಏನ ಎಷ್ಟು ಪ್ಲೇಯರ್ ಹೋಗಿ ಬೀಳ್ತಾವ ಗೊತ್ತಿಲ್ಲ. ಒಳಗ ಹೋಗಿ ಕಿಸಿಂದ ಜೇಲದಾಗ, ಇಲ್ಲಿಕಂದ್ರೆ ಹೊರಗ ಹೋಗಿತ್ತಾರ. ಒಗದ್ರೆ ಈಕಿನ ಫುಲ್ ಖುಷಿ ನಮಗಂತ್ರ ಈಕಿನ. ಯಾಕಂದ್ರ ನಮಗಂತ ಕಪ್ ಇಲ್ರಿ, ಐದು ಕಪ್ ಅದ ಈಗ. ಇನ್ನ ಒಂದು ಬೇಕಂದ್ರೆ ಬೇಕ ನಮಗ. ಅಂದ್ರನು RCB ದವ್ರ ಬ್ಯಾನ್ ಆಲಕ್ ಹೋಗ್ಬ್ಯಾಡ್ರಿ. ಮತ್ತೆ ಜರ ನಿಮ್ ಇಜ್ಜತ ಹೋಗಿ ಬಿಡ್ತೈತಿ ಒಟ್ಟುನ. ಅದು ವಿಚಾರ ಮಾಡ್ರಿ ನೀವು ಒಟ್ರು ಕುಡಿಸ್ಕಿಸಿಂದ. ನನ್ನ ಮಕ್ಕಳ ಒಯ್ದಿಗಿಸಿಂದ ಕಪ್ ಒಂದು ಗೆದ್ದಾರಂದ ಬಳಕ ಕಿಸಿಂದ ಒಂದು ಸಣ್ಣ ಒಂದು ಕಪ್ ಹಿಡ್ಕೊಂಡ ಎಲ್ಲಿ ಕರಿತಾರ ಅಲ್ಲಿ ಹೋಗೋದಂದ್ರ, ತಳ ಗೋಣ ಮಾಡಿ ಹೋಗೋದಂದ್ರ ಹೋಗೋದ. ಧೋನಿ ಮುತ್ತೆ ಹಂಗಾಗೈತಿ ನಿಮ್ ಪರಿಸ್ಥಿತಿ. ಹಾ, ಬರಬ್ಬರಿ ಅಂದಿಪ್ಪ ಧೋನಿ ಮುತ್ಯ. ನನಗ ಒಂದ್ ಮಾತು ಮನಸ್ಸಿಗೆ ಹತ್ತ. ಎದಕ್ಕಂದ್ರ ತಿಳ್ಕೊ, ಕೊಹ್ಲಿ ಸೆಕ್ಯೂರಿಟಿನೂ ಇಲ್ಲ, ನಮ್ಮದು ಸೆಕ್ಯೂರಿಟಿನೂ ಇಲ್ಲ, ಯಾ ನನ್ನ ಮಕ್ಕಳು ಇಲ್ಲ. ಅದೇ ಫ್ಯಾನ್ಗಳು ಅದಾರ, ಅವು ಬಿಟ್ಟು ಅವು ಇಲ್ಲೇ. ಅವು ಇರ್ಲಿಕ್ಕಂದ್ರ ಮುಗೀತ ಎಲ್ಲ.
CSK ಫ್ಯಾನ್ಗಳು ಬಂದ ಕಿಸಿಂದ ನಾಯಿಗೆ ಹ್ಯಾಂಗ ಹೊಡಿತಾರ ಹಂಗ ಹೊಡೆದು ಹೋದ್ರ ಏನು ಮಾಡೋಣ್ರಿ ನಾವು? ನಮ್ಮ ಅವ್ರ ತಾಕತ್ತ ಅಲ್ಲರಿ ನಮ್ಮದ. ಏನ್ ನಮಗ ಬ್ಯಾಟ್ ಹಿಡಿಯೋದು ಗೊತ್ತಾ, ಬಾಲ್ ನೋಡೋದಿತ್ತು, ಅದಿಟ್ಟು ಬಿಟ್ಟು ಏನು ಗೊತ್ತಿರಿ ನಮಗ? ನಮಗ ಏನು ಗೊತ್ತಿಲ್ರಿ. ಅದ್ರ ಕ್ಯಾಪ್ಟನ್ಶಿಪ್ ಮಾಡೋದು ಗೊತ್ತು ನೋಡ್ರಿಪ್ಪ ನಮಗಂತರ. ಅದರ ಬಿಟ್ಟು ಏನು ಚೆಂಡು ಗೊತ್ತಿಲ್ರಿ. ಮತ್ತ ನಮ್ಮ RCB ಗಿರ್ಸಿಬಿ ಬ್ಯಾನ್ ಆಯ್ತ ತಿಕ್ಕೋ, ಮತ್ತ ನನ್ನ ಹೆಸರ ಮೇಲೆ ಹೊಯ್ಕೊಳ್ಳೋದು ಮಾತ್ರ ಬಾಳ ರೀ ಬಾಳ. ನಾವು ನನ್ನ ತಲಿ ತಿರುಗ್ಲಾತೈತ್ರಿ ಈಗ ಬ್ಯಾನ್ ಗೀನ್ ಆಯ್ತಂದ್ರ. ಬ್ಯಾನ್ ಒಂದ್ ಆಲಕ್ ಹೋಗ್ಬಾರ್ದ್ರಿ RCB ಫ್ಯಾನ್ಗಳ. ಹೇಳ್ರಿ ಜರ ನಿಮ್ಮ ಅನಿಸಿಕೆ ಕಮೆಂಟ್ದಾಗ ಏನೈತಿ ಜರ, ಬ್ಯಾನ್ ಆತೈತೋ ಇಲ್ಲೋ? ನಾ ಹೇಳ್ತೀನಿ ಕೇಳಿಪ್ಪ, ಹರಕ್ ಪಾಂಡ್ಯಗಳ ಅಣ್ಣ ಕೃಣಾಲ್ ಪಾಂಡ್ಯ ಇಸ್ಕಿ ಮಾಕ ಒಯ್ದ ಕಿಸಿಂದ ಕೌಂಜಗ ನಮ್ಮ RCB ban ಆಗುದಿಲ್ಲ. ಸೆಕ್ಯೂರಿಟಿ ಯಾರು ಹೇಳು? ವಿರಾಟ್ ಕೊಹ್ಲಿದ. ನಾನ ಈಕಿನ ಒಬ್ಬನ ಈಕಿನ ತಿರುವಿ ತಿರುವಾಡಿ ಒಟ್ಟದಕ್ಕ ಹೆಂಡಿ ಹಾಕ್ಸಾವಂದ್ರ ನಾನ ಒಬ್ಬನ ಹುಲಿ. ಅಂದ್ರೂ ಮತ್ತ ಬ್ಯಾನಿಗೇನ ಆದೇವಿ, ಸತ್ತೇವಿ ನಾವು RCBದು. ಅಳು ಪರಿಸ್ಥಿತಿನ ಬಂದ್ ಬಿಡ್ತೈತಿ ನಮಗ. ಯಾಕಂದ್ರ 2 ವರ್ಷ, ಇದು ವರ್ಷ ಕಪ್ ಗೆದ್ದೇವ್ರಿ, 18 ವರ್ಷ ನಂತರ ಮತ್ತು ಒಂದ್ 2 ವರ್ಷ ಬ್ಯಾನ್ ಮಾಡ್ತಾರೋ ಏನ್ 18 ವರ್ಷ ಬ್ಯಾನ್ ಮಾಡ್ತಾರೋ ಏನ್ ನಮಗೂ ಗೊತ್ತಿಲ್ಲ ಏನ. ಅದು ಏನ ಒಂದ್ ನಾಲ್ಕೈದು ದಿವಸನಾಗ ಬರ್ತೈತ್ರಿ ಎಲ್ಲ. ನೋಡ್ ತಿಂಡಿ ಕಡಲ್ಲ ನಂಗೆ ಬ್ಯಾನ್ ಆದೇವೋ ಇಲ್ಲೋ ಅನ್ನೋದು ಎಲ್ಲ ಅವಾಗ ಹೇಳೋಣ್ರಿ. ಮತ್ತೆ ಬರೋಣ್ರಿಪ್ಪ, ಸಿಗೋಣ. ದೊಡ್ಡ ನಮಸ್ಕಾರ ನಿಮಗೆಲ್ಲರಿಗೆ.